ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ, ಅಂದರೆ ಲಾಸ್ಟ್ ಮಂಡೇ ಮಾಡಿದ್ದಂಥ ವ್ಲಾಗ್. ಸ್ಯಾರಿ ಶಾಪಿಂಗ್ ಹೋದ್ರ ಸುಷ್ಮಾ, ಹಬ್ಬಕ್ಕೆ ಸೀರೆ ಶಾಪಿಂಗ್ ತೊಗೊಂಡ್ರ ಅಂತ ಮಾಡಿ ಸೀರೆ ಶಾಪಿಂಗ್ ಮಾಡಿದ್ರ ಅಂತ ಸುಮಾರು ಜನ ಕೇಳಿದ್ರಿ. ಶಾಪಿಂಗ್ ಎಲ್ಲ ಮಾಡಿದ್ದಾಗಿತ್ತು, ಬಟ್ ವ್ಲಾಗ್ ಒಂದು ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ, ಟೈಮ್ ಇಲ್ಲದೇ ಇರೋ ಕಾರಣಕ್ಕೆ. ಸ್ವಲ್ಪ ನೋಡಿದ್ರಿ ಅಲ್ವಾ ನೀವು, ನನಗೆ ಒನ್ ಟೂ ತ್ರೀ ಡೇಸಿಂದ ನನ್ನದೇ ಆದಂಥ ಒಂದು ಅಪ್ಸೆಟ್ ಅನ್ನೋ ಥರ ಆಗೋಗ್ಬಿಟ್ಟು, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡೆ ಅಷ್ಟೇ. ಇಲ್ಲಾಂದರೆ ಎಷ್ಟೊತ್ತಿಗೆ ವ್ಲಾಗ್ ಅಪ್ಲೋಡ್ ಮಾಡಿ ಆಗೋಗ್ಬಿಟ್ಟಿರೋದು. ಸ್ಯಾರಿ ಶಾಪಿಂಗ್ ಆಯಿತು, ಜೊತೆಗೆ ಅಕ್ಕನೂ ಕೂಡ ಬಂದಿದ್ದರು. ಈ ಸರಿ ಸೀರೆ ಶಾಪಿಂಗ್ ಹಬ್ಬಕ್ಕೆ ಅಂತ ಮಾಡಿಲ್ಲ ನಾವು, ಮದುವೆಗೆ ಅಂತ ಹೇಳಿ ಮಾಡಿದ್ದೀವಿ. ಯಾಕೆ ಅಂತ ಹೇಳ್ತೀನಿ, ಯಾಕಂದರೆ ಯಾವಾಗಲೂ ನಾವೇನಾದ್ರು ತೊಗೋಬೇಕಾದ್ರೆ ಯಾವುದೇ ಫಂಕ್ಷನ್ ಏನೂ ಪ್ಲ್ಯಾನಿಂಗ್ ಇರ್ತಾ ಇರಲಿಲ್ಲ, ಜಸ್ಟ್ ಹಬ್ಬಕ್ಕೆ ಮಾತ್ರ ಅಂತ ಹೇಳಿ ಸೀರೆ ತೊಗೊಳ್ಳೋ ಪ್ಲ್ಯಾನಿಂಗ್ ಅಷ್ಟೇ ಇರ್ತಿತ್ತು. ಬಟ್ ಈಗ ನಮ್ಮ ಸಂಜು ಮದುವೆ ಮಾಡೋ ಪ್ಲ್ಯಾನಿಂಗ್ ಇರೋದ್ರಿಂದ ಈ ಸರಿ ಅಂದರೆ ಹಬ್ಬಕ್ಕೆ ತೊಗೊಳ್ಳೋ ಥರನೇ, ಬಟ್ ಮದುವೆಗೆ ಒಂದು ರಿಸೆಪ್ಷನ್ಗೆ ಈ ಸೀರೆ ಉಟ್ಕೊಳ್ಳೋಣ ಅನ್ನೋ ಒಂದೇನೋ ಪ್ಲ್ಯಾನ್ ಮಾಡಿ ಅಕ್ಕ ನಾನು ಇಬ್ಬರು ಸೀರೆ ಶಾಪಿಂಗ್ ಮಾಡಿದ್ವಿ. ಅದನ್ನು ಶೇರ್ ಮಾಡ್ಕೊಳ್ತೀನಿ. ಬಟ್ ಒಂದು ಏನು ಪ್ರಾಬ್ಲಮ್ ಅಂತಂದರೆ, ನಾವು ಫಸ್ಟು ಏನು ಸೀರೆ ಶಾಪಿಂಗ್ಗೆ ಹೋದ್ವಿ, ಆ ಶಾಪಲ್ಲಿ ಅವರು ವೀಡಿಯೋ ಮಾಡೋಕ್ಕೆ ಅಲೋನೇ ಕೊಟ್ಟಿಲ್ಲ. ಬಟ್ ಸ್ಯಾರಿ ಎಲ್ಲ ತೊಗೊಂಡ್ಮೇಲೆ ಅವರು ವೀಡಿಯೋ ಮಾಡೋದಕ್ಕೆ ಹೇಳಿದರು. ಯಾಕೆ ಏನು ಅಂತಲೂ ಕೂಡ ನಮ್ಮ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಎಲ್ಲನೂ. ನೀವೆಲ್ಲ ಎಷ್ಟು ಜನ ಹಬ್ಬಕ್ಕೆ ಸೀರೆ ಶಾಪಿಂಗ್ ಮಾಡಿದ್ದೀರಾ ಅಥವಾ ಇನ್ನೂ ತೊಗೋಬೇಕು ಅಂದ್ಕೊಂಡಿದ್ದೀರಾ, ಎಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಷ್ಟು ಜನ ಶಾಪಿಂಗ್ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಬಟ್ ಏನಂದರೆ ಆಷಾಢದಲ್ಲಿ ಸೀರೆ ತೊಗೊಳ್ಳೋದು ಬೆಟರ್ ಅಂದ್ಕೊಳ್ತೀನಿ, ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ವೀಕೆಂಡಲ್ಲಿ ಹೋಗೋದಕ್ಕಿಂತ ವೀಕ್ ಡೇಸಲ್ಲಿ ಶಾಪಿಂಗ್ ಅಂತ ಹೋದರೆ ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಆರಾಮ್ ಅನ್ನೋ ಥರ ಇರುತ್ತೆ ಅನ್ನೋದು ನನಗೆ ಅನುಭವ ಆಗಿರೋದನ್ನು ಶೇರ್ ಮಾಡ್ಕೊಳ್ತೀನಿ. ಹೋದರೆ ಮಂಗಳವಾರ, ಬುಧವಾರ, ಗುರುವಾರ ಈ ಮೂರು ದಿನದಲ್ಲಿ ಹೋಗೋದು ಬೆಟರ್. ಅಂದರೆ ಈ ಸೋಮವಾರದಿಂದ ಒಂದು ಬುಧವಾರ ಗುರುವಾರವರೆಗೂ ಹೋಗ್ಬೋದು ಒಂದು ಮೂರು ನಾಲ್ಕು ದಿನದಲ್ಲಿ. ಶುಕ್ರವಾರ, ಶನಿವಾರ, ಭಾನುವಾರ ಈ ಒಂದು ಮೂರು ದಿನ ಮಾತ್ರ ಮಾರ್ಕೆಟಿಗೆ ಕಾಲೇ ಇಡಬಾರ್ದು. ಜೊತೆಗೆ ಏನಾದರೂ ರಜಾ ಇದ್ದಿದ್ದ ದಿನ ಅಂತೂ ಹೋಗಬಾರ್ದು. ಆ ಟೈಮಲ್ಲಿ ಯಾರಿಗೂ ಕೂಡ ಒಂದು ತಾಳ್ಮೆ ಅನ್ನೋದೇ ಇರೋದಿಲ್ಲ ಮಾರ್ಕೆಟಲ್ಲಿ ಸೀರೆ ತೋರಿಸೋದಕ್ಕಾಗಲಿ ಅಥವಾ ಅಲ್ಲಿ ಓಡಾಡೋಕ್ಕೆ ರೋಡಲ್ಲಾಗಲಿ ಖಾಲಿ ಅನ್ನೋದೇ ಇರೋದಿಲ್ಲ. ಸ್ವಲ್ಪ ಹಿಂಸೆ ಅಂದಂಗೆ ಅನಿಸುತ್ತೆ. ಹಾಗಾಗಿ ನನ್ನ ಒಂದು ಪ್ಲ್ಯಾನಿಂಗ್ ಇದ್ದಿದ್ದು ವೀಕ್ ಡೇಸಲ್ಲೇ ಹೋಗಿ ಸ್ಯಾರಿ ಶಾಪಿಂಗ್ ಮಾಡೋಣ, ಯಾವುದೇ ಕಾರಣಕ್ಕೂ ವೀಕೆಂಡಲ್ಲಿ ಹೋಗೋದೇ ಬೇಡ ಅಂತ. ಯಾಕಂದ್ರೆ ಸುಮಾರು ಸರಿ ನಾನು ನೋಡಿಬಿಟ್ಟಿದ್ದೀನಿ, ವೀಕೆಂಡಲ್ಲಿ ಹೋಗಿ ಹೋಗಿ ಅಪ್ಪ ಅಲ್ಲಿ ಮಾರ್ಕೆಟ್ಗೆ ಹೋಗೋದು ಬೇಡ, ಶಾಪಿಂಗು ಬೇಡ ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ಏನಂದರೆ ವೀಕೆಂಡಲ್ಲೇ ಸುಮಾರು ಕಲೆಕ್ಷನ್ಸ್ಗಳು ಅಂದರೆ ರೋಡ್ ಸೈಡೆಲ್ಲ ಇಟ್ಕೊಂಡು ಮಾರುವಂಥದ್ದು ಐಟಮ್ಸ್ಗಳು ಅವು ಇವೆಲ್ಲ ಸುಮಾರು ಇರುತ್ತೆ. ಬಟ್ ನನಗೆ ಅದು ಯಾವುದೂ ತೊಗೊಳೋದಿರಲಿಲ್ಲ. ನನ್ನ ಪ್ಲ್ಯಾನಿಂಗ್ ಇದ್ದಿದ್ದು ಬರೀ ಸೀರೆ ಶಾಪಿಂಗ್ ಅಷ್ಟೇ ಅನ್ನೋ ಥರ. ಹಂಗಾಗಿ ತೊಗೊಂಡು ಬಂದ್ವಿ. ಜೊತೆಗೆ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆ ಅಡುಗೆ ಎಲ್ಲ ಒಟ್ಟೊಟ್ಟಿಗೆ ಇಲ್ಲಿ ಆಗ್ತಾಯಿದೆ. ಇವತ್ತು ಬೆಳಗ್ಗೆ ತಿಂಡಿ ಬಂದು ನಾನು ಟೊಮೆಟೊ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಜೊತೆಗೆ ಹಾಗೆ ಅಡುಗೆನೂ ಕೂಡ ಮಾಡಿಟ್ಬಿಡೋಣ ಅಂತ ಒಂದು ಪ್ಲ್ಯಾನಿಂಗ್ ಇತ್ತು. ಮಕ್ಕಳೆಲ್ಲ ಅವರೇ ಪೂಜೆ ಎಲ್ಲ ಮಾಡಿಕೊಳ್ಳಿ, ಫಸ್ಟು ನನ್ನ ಕೆಲಸಗಳೆಲ್ಲ ಮುಗಿಸಿ ಆನಂತರ ನನ್ನದೇ ಆದಂಥ ಕೆಲಸಗಳಿಗೂ ನಾನು ಟೈಮ್ ಕೊಟ್ಕೋಬೇಕು, ಎಲ್ಲ ಮೇಂಟೈನ್ ಮಾಡ್ಕೋಬೇಕಲ್ಲ. ಹಾಗಾಗಿ ಬೆಳಗ್ಗೆ ಎಲ್ಲಿ ತಿಂಡಿ ಜೊತೆ ಅಡುಗೆನೂ ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದೇನೆಂದರೆ, ಇವತ್ತಿನ ತಿ ಅಡುಗೆ ಬಂದು ಸೊಪ್ಪಿನ ಪಲ್ಯ ಮಾಡಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದು. ಇನ್ನು ಮಕ್ಕಳಿಗೆ ಈ ಒಂದು ಮೊಳಕೆ ಕಟ್ಟಿದ ಕಾಳು ಮತ್ತು ಸೊಪ್ಪು ಎಲ್ಲ ಹಾಕಿ ಪಲ್ಯ ಮಾಡಿರ್ತೀನಲ್ವ, ಅದನ್ನು ಕೂಡ ಅವರಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಕಳಿಸಿದ್ರೆ ಮಧ್ಯಾಹ್ನನೂ ಕೂಡ ತಿಂತಾರೆ, ಮತ್ತು ಇನ್ನು ರಾತ್ರಿಗೂ ಊಟಕ್ಕೂ ತಿಂತಾರೆ. ದಿನಕ್ಕೆ ಒಂದು ಎರಡು ಸರಿನಾದರೂ ಅವರು ತಿನ್ನೋ ಥರ ಆಗತ್ತಲ್ಲ ಅಂತ ಆ ಥರನೂ ಕೂಡ ಯೋಚನೆ ಇರುತ್ತೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಏನೇನೆಲ್ಲ ಕೆಲಸ ಮಾಡಬೇಕು ಇವತ್ತು, ಏನೇನೆಲ್ಲ ಅಡುಗೆ ಮಾಡ್ಕೋಬೇಕು ಅನ್ನೋದೆಲ್ಲ ಹಿಂದಿನ ದಿನವೇ ಪ್ಲ್ಯಾನಿಂಗ್ ಇದ್ದರೆ ಮಾತ್ರ ನಮಗೆ ಬೆಳಗ್ಗೆ ಹೊತ್ತು ಈ ಥರ ಮಾಡೋಕ್ಕಾಗೋದು. ಇಲ್ಲ ಅಂತಂದರೆ ಬೆಳಗ್ಗೆ ಹೊತ್ತು ಗಡಿಬಿಡಿ ಆಗೋಗ್ಬಿಡುತ್ತೆ. ಎಷ್ಟೋ ಸರಿ ನನಗೂ ಎಷ್ಟೇ ಪ್ಲ್ಯಾನಿಂಗ್ ಮಾಡಿದರೂ ಕೆಲವೊಂದು ಟೈಮಲ್ಲಿ ಗಡಿಬಿಡಿ ಮಾಡ್ಕೊಳ್ಳೋದು ಮತ್ತು ಅಂದ್ಕೊಂಡಿದ್ದೆ ಒಂದು ಮಾಡೋದೇ ಒಂದು ಅನ್ನೋ ಥರನೂ ಕೂಡ ಆಗ್ತಾ ಇರುತ್ತೆ. ಬಟ್ ಇವತ್ತು ಸೊಪ್ಪಿನ ಪಲ್ಯ ಅಂತ ಫಿಕ್ಸ್ ಆಗಿಬಿಟ್ಟಿದೆ. ಜೊತೆಗೆ ಟೊಮೆಟೊ ಚಿತ್ರಾನ್ನ ಮಕ್ಕಳಿಗೆ ಬಾಕ್ಸಿಗೆ. ಹಾಗಾಗಿ ಇಲ್ಲಿ ಫಸ್ಟು ನಾನು ಸಾಂಬಾರಿಗೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಕೂಡ ಹುರ್ಕೊಂಡೆ. ಕೆಲವೊಂದು ಟೈಮಲ್ಲಿ ಹಾಗೆ ಡ್ರೈ ರೋಸ್ಟು ಕೂಡ ಮಾಡ್ಕೊತೀನಿ ಬಸ್ಸಾರಿಗೆ. ಕೆಲವೊಂದು ಟೈಮಲ್ಲಿ ಎಣ್ಣೆಲೂ ಕೂಡ ಫ್ರೈ ಮಾಡ್ಕೊಳ್ತೀನಿ. ಬಸ್ಸಾರಿಗೆಲ್ಲ ಫಸ್ಟು ಹುರ್ಕೊಂಡು ಎತ್ತಿಟ್ಕೊಂಡಿದ್ದ ನಂತರ ಆಮೇಲೆ ಟೊಮೆಟೊ ಚಿತ್ರಾನ್ನಕ್ಕೆ ಗೊಜ್ಜಿಗೆ ರೆಡಿ ಮಾಡಿಕೊಂಡೆ. ಈ ಟೊಮೆಟೊ ಚಿತ್ರಾನ್ನಕ್ಕೆ ಸ್ವಲ್ಪ ಸಾಂಬಾರು ಪುಡಿನೂ ಕೂಡ ಬಳಸ್ತೀನಿ. ಅದೇ ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿದರೆ. ಹಾಗಾಗಿ ಟೊಮೆಟೊ ಚಿತ್ರಾನ್ನ ಗೊಜ್ಜು ಕೂಡ ಮಾಡಿ ತೆಗೆದಿಟ್ಕೊಂಡು ಅದೇ ಪ್ಯಾನಲ್ಲೇ ಇವಾಗ ಒಂದೇ ಕಡಾಯಿಲೇ ಮೂರು ಮೂರು ವೆರೈಟಿ ಅನ್ನೋ ಥರ ಮಾಡ್ಕೊಳ್ತಾ ಇರೋದು. ಆನಂತರ ಅದನ್ನು ಗೊಜ್ಜನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ಟು ಇವಾಗ ಇಲ್ಲಿ ಸೊಪ್ಪಿನ ಪಲ್ಯಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅದೇ ಕಡಾಯಿಲೇ.
ಓಕೆ ಫ್ರೆಂಡ್ಸ್, ಪಟ ಪಟ ಕೆಲಸ ಮಾಡ್ತಾಯಿದ್ದೀನಿ ಬೆಳಿಗ್ಗೆ ಎದ್ದು. ಇವತ್ತು ಮಂಡೇ, ಸ್ವಲ್ಪ ಎದೊಳೋದು ಲೇಟು. ಆಲ್ಮೋಸ್ಟ್ ಮಂಡೇ ಒಂಚೂರು ಹೆಂಗಪ್ಪ ಎದೊಳೋದು ಅಂತ ಅನಿಸ್ಬಿಡುತ್ತೆ. ಯಾಕೆ ಅಂತಂದರೆ ಸಂಡೇ ಚೆನ್ನಾಗಿ ನಿದ್ದೆ ಹೊಡೆದಿರ್ತೀವಲ್ಲ, ಹಾಗಾಗಿ ಮಂಡೇ ಚೂರು ಎದೊಳೋದಕ್ಕೆ ಕಷ್ಟಪಟ್ಟು ಏಳೋದಾಗತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ಆಗೋಯ್ತು ಇವತ್ತು. ನಾನು ಸ್ನಾನ ಮಾಡೋಕ್ಕಾಗಿಲ್ಲ. ಮಕ್ಕಳೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಪಾಪ ಅವರೇನೆ. ಈಗ ಚೈತುನೇ ಬಾಗಿಲಿಗೆ ಅರ್ಶಿನ ಕುಂಕುಮನ ಕೂಡ ಇಡ್ತಾ ಇದ್ದಾಳೆ. ಈಗ ಇಲ್ಲೊಂದು ಕಡೆ ಸೊಪ್ಪಿನ ಪಲ್ಯ ಆಯಿತು, ಅವ್ರಿಗೆ ಬ್ರೇಕ್ಫಾಸ್ಟ್ ಆಯಿತು. ಸ್ನ್ಯಾಕ್ಸ್ಗೆ ಕೊಟ್ಟು ಕಳ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಸೊಪ್ಪಿನ ಪಲ್ಯ ಮಾಡಿದ್ದು. ಯಾಕಂದರೆ ಮಧ್ಯಾಹ್ನ ಹೆಂಗೂ ಬಸ್ಸಾರು ಮಾಡಬೇಕು ಅಂತಲೇ ಪ್ಲ್ಯಾನಿಂಗ್ ಇತ್ತು ನನಗೆ. ಇನ್ನು ಮಧ್ಯಾಹ್ನ ಮಾಡಿ ಸೊಪ್ಪಿನ ಪಲ್ಯ ಮಕ್ಕಳು ಬಂದು ಸಾಯಂಕಾಲ ತಿನ್ನೋದು ಅಷ್ಟರಲ್ಲೇ ಇರುತ್ತೆ. ಅದ್ರ ಬದಲು ಬೆಳಗ್ಗೆನೇ ಬೇಗ ಮಾಡಿದರೆ ಇವಾಗ ಅವ್ರಿಗೂ ಬಾಕ್ಸಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಅದನ್ನೇ ಕಳಿಸೋ ಥರ ಆಗುತ್ತೆ, ತಿಂತಾರೆ ಒಂದು ಸ್ನ್ಯಾಕ್ಸಿಗೆ. ಮತ್ತು ಸಾಯಂಕಾಲ ರಾತ್ರಿಗೂ ಕೂಡ ಊಟ ಮಾಡೋಕ್ಕೆ ಒಂದು ಎರಡೆರಡು ಟೈಮ್ ಸೊಪ್ಪಿನ ಪಲ್ಯ ತಿಂತಾರೆ ಅನ್ನೋ ಕಾರಣಕ್ಕೆ ಮಾಡಿದೆ. ಇವಾಗ ರುಬ್ಕೋಬೇಕು ಮಸಾಲೆನ. ರುಬ್ಬಿಟ್ಟು ಆ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕಿದರೆ ಆಯಿತು. ಅಂದರೆ ಒಂಚೂರು ಸಾಂಬಾರು ಪುಡಿನ ಬಳಸ್ತೀನಿ ಬಸ್ಸಾರಿಗೆ, ನಮ್ಗೆ ಇಷ್ಟ ಆಗುತ್ತೆ ಇದಕ್ಕೆ ಸಾಂಬಾರು ಪುಡಿ ಬಳಸೋದಕ್ಕೆ. ಯಾಕಂದರೆ ಖಾರ ಅಂತ ಇದ್ರಲ್ಲಿ ಬರೀ ಮೆಣಸು ಒಂದೇ ಇರುತ್ತೆ. ಒಬ್ರು ಖಾರ ಪುಡಿನೂ ಕೂಡ, ನನ್ನ ಮಗಳೇನೋ ಸೌಂಡ್ ಮಾಡ್ತಾ ಇದ್ದಾಳೆ, ಒಬ್ಬೊಬ್ಬರು ಖಾರ ಪುಡಿನೂ ಕೂಡ ಬಳಸ್ತಾರೆ. ಅಂದರೆ ಒಣಮೆಣ್ಸಿನ್ಕಾಯಿ ಏನಾದರೂ ಹಾಕಿದರೆ ಸಾಂಬಾರು ಪುಡಿ ಹಾಕೋ ಅವಶ್ಯಕತೆ ಇರಲ್ಲ. ಬಟ್ ನಾನು ಒಣಮೆಣ್ಸಿನ್ಕಾಯಿ ಏನೂ ಹಾಕಿಲ್ವಲ್ಲ, ಹಾಗಾಗಿ ಹಾಂ, ಸ್ವಲ್ಪ ಸಾಂಬಾರು ಪುಡಿನೇ ಹಾಕೊಂಡ್ಬಿಡ್ತೀನಿ. ಓಕೆ, ಆಯ್ತಮ್ಮ.
ಆಯ್ತು.
ಏನದು ಬೀಳ್ಸಿದ್ದು?
ಕೋಲು ಇಲ್ಲಿದೆ, ಕೆಳಗೆ ಏನು
ಬಿಸಾಕತ್ತಾಗದು ಇನ್ನೇನು ಮಾಡೋಕ್ಕದು? ಬಾಗ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಡಂಗೆ. ನಾನು ಸ್ನಾನ ಮಾಡಿಲ್ಲ,
ಮ್ಯಾಟ್ ಇಡಮ್ಮ, ಅಲ್ಲಿದೆ.
ನಾನು ಸ್ನಾನ ಮಾಡ್ತಿರೋ ಕಾರಣಕ್ಕೆ ನನ್ನ ಮಗಳು ಕೈ ಮಾಡಿಸ್ತಾ ಇದ್ದೀನಿ. ಮನೆಗೆ ಬೊಟ್ಟು ಇಟ್ಟಿಲ್ಲ. ನಾನು ಸ್ನಾನಕ್ಕೆ ಇವಾಗ ಹೋಗೋಣ ಅಂತ ಅಂದ್ಕೊಂಡ್ರೆ ಟೈಮ್ ಆಗೋಗ್ಬಿಡುತ್ತಲ್ಲ, ಟೈಮ್ ಆಗೋಗ್ಬಿಡುತ್ತೆ. ಇನ್ನು ನಾನು ಸ್ನಾನ ಅಂದ್ಕೊಂಡು ಬಂದು ಎಲ್ಲ ಮಾಡೋಷ್ಟರಲ್ಲಿ ಅಂತ. ಮಗಳೇ ಮಾಡ್ಕೊತೀನಿ ಅಮ್ಮ, ನೀವು ಮಾಡ್ಕೊಳ್ಳಿ ಕೆಲಸ ನಂದು. ಇನ್ನೇನೆಲ್ಲ ಆಯಿತು, ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು ಅಷ್ಟೆ.
ಬೆಳಗ್ಗೆ ಹೊತ್ತು ಬೇಗ ಕೆಲಸಗಳೆಲ್ಲ ಆದರೆ ಅಥವಾ ನನಗೆ ಬೆಳಗ್ಗೆ ಹೊತ್ತು ಬೇಗ ಎಚ್ಚರ ಆಗಿ ನಾನು ವಾಕಿಂಗ್ ಎಲ್ಲ ಮುಗಿಸಿ ಮಾಡ್ಕೊಂಡು ಬಂದಾಗ ಫ್ರೆಶ್ ಅಪ್ ಆಗಿಬಿಡ್ತೀನಿ. ಕೆಲವೊಂದು ಟೈಮಲ್ಲಿ ಎದ್ದೇಳೋದು ಲೇಟಾಗಿರುತ್ತೆ, ವಾಕಿಂಗ್ ಹೋಗ್ತೀನಿ, ಅಲ್ಲೊಂದು ಕಾಲು ಗಂಟೆ ಅಷ್ಟೇ ವಾಕಿಂಗ್ ಮಾಡ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಕೂತು ಆನಂತರ ಬಂದು ಈ ರೀತಿ ಅಡುಗೆ ತಿಂಡಿ ಅಂದಾಗೆಲ್ಲ ಫ್ರೆಶ್ ಅಪ್ ಆಗೋದಕ್ಕಾಗೋದಿಲ್ಲ, ಸ್ನಾನ ಮಾಡೋಕ್ಕಾಗೋದಿಲ್ಲ. ಬಟ್ ಏನಂದರೆ ನನಗೆ ಆದರೂ ಮಕ್ಕಳುಗಳು ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದ್ರಿಂದ, ಅವರೇ ಪೂಜೆ ಮಾಡೋದ್ರಿಂದ, ದೇವ್ರ ಮನೆ ಎಲ್ಲನೂ ಕೂಡ ಅವ್ರು ನೋ ನೀಟಾಗಿ ರೆಡಿ ಮಾಡ್ಕೊಳ್ಳೋದ್ರಿಂದ ನನಗೇನು ತಲೆ ಕೆಡಿಸ್ಕೊಳ್ಳೋವಂಥದ್ದು ಇರೋದಿಲ್ಲ. ಅವ್ರ ಪಾಡು ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಇವತ್ತು ಅಷ್ಟೇ ಬಾಗಿಲಿಗೆ ಮಗಳೇ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಇಡ್ತಾಯಿದ್ಲು. ಅದನ್ನು ಹೇಳ್ಕೊಡ್ತೀನಿ ನಾನು ಯಾವ ರೀತಿಯಾಗಿ ಇಡಬೇಕು ಅಂತ. ಮಗಳಿಗೆ ಗೊತ್ತಿದೆ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಜೊತೆಗೆ ಈಗ ರಂಗೋಲಿ ಬಿಡೋದನ್ನು ಕೂಡ ಬರತ್ತೆ. ಅಂದರೆ ಅವಳಿಗೆ ನಾನು ನಾನು ಶುದ್ಧಿಯಲ್ಲಿ ರಂಗೋಲಿ ಬಿಡ್ತೀನಿ, ಅದು ಶುದ್ಧಲ್ಲೆಲ್ಲ ಬಿಡೋದಕ್ಕೆ ಬರೋದಿಲ್ಲ. ಬಿಡ ಅಂದರೆ ನೀರಲ್ಲಿ ಬಿಡೋದಲ್ವ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಮಗಳಿಗೆ. ಅದಕ್ಕೆ ಏನು ಮಾಡ್ತಾಳೆ ಅವಳು, ರಂಗೋಲಿ ಪುಡಿಯಲ್ಲೇ ರಂಗೋಲಿ ಕೂಡ ಹಾಕ್ಕೊತಾಳೆ. ಅಂದರೆ ಇದಕ್ಕೆ ಹೇಳೋದು ಅನಿಸುತ್ತೆ, ಮನೇಲಿ ಒಂದು ಹೆಣ್ಮಗು ಅನ್ನೋದು ಇರಬೇಕು ಅಂತ. ಹೆಣ್ಮಕ್ಳಿದ್ರೆ ತಾಯಂದಿರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಬಹಳ ಅಂದರೆ ಭಾಳನೇ ಹೆಲ್ಪ್ ಆಗುತ್ತೆ. ಜೊತೆಗೆ ನನ್ನ ಮಗನೂ ಕೂಡ, ಅಂದರೆ ಇಬ್ಬರೂ ಕೂಡ ಹೇಳ್ತೀನಿ ನಾನು, ಹೆಣ್ಮಕ್ಳು ಮಾಡೋ ಕೆಲಸ ಹೆಣ್ಮಕ್ಳು ಮಾಡ್ತಾರೆ, ಗಂಡು ಮಕ್ಕಳು ಮಾಡೋ ಕೆಲಸ ಗಂಡು ಮಕ್ಕಳು ಮಾಡ್ತಾರೆ. ಜೊತೆಗೆ ನನ್ನ ಮಗನೂ ಕೂಡ ನೀಟಾಗಿ ಪ್ರತಿಯೊಂದು ಕೆಲಸನೂ ಕೂಡ ಮಾಡ್ಕೊತಾನೆ. ನಂಗೆ ಒಂದೇನಂದರೆ ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಏನಪ್ಪ ಅಂತಂದರೆ ಅದು ಹೆಣ್ಮಕ್ಳಿಗೆ ತಾನಾಗಿ ತಾನೇ ಬಂದುಬಿಡತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಹೇಗೆ ಎತ್ತ ಅನ್ನೋದೆಲ್ಲನೂ ಕೂಡ. ಗಂಡು ಮಕ್ಕಳಿಗೆ ಹೇಳಿ ಹೇಳಿ ಮಾಡಿಸ್ಬೇಕು ಕೆಲವೊಂದು ವಿಚಾರಗಳಲ್ಲಿ. ಈಗ ಚಿಂಟು ಏನಂತಂದರೆ ಅಕ್ಕ ತಮ್ಮ ಇಬ್ಬರು ಈಕ್ವಲಾಗಿ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ತಾ, ನಾನು ಈ ಕೆಲಸ ಮಾಡ್ತಾಯಿರ್ತೀನಿ, ನೀನು ಈ ಕೆಲಸ ಮಾಡು ಅಂತ ಹೇಳ್ಕೊಂಡು ಮಾಡ್ತಾಯಿರ್ತಾರೆ. ಈಗ ಚಿನ್ ಚಿಂಟು ಇವಾಗ ಇಲ್ಲಿ ದೇವ್ರ ಮನೆಗೆಲ್ಲ ಹೂವು ಮುಡಿಸೋವಂಥದ್ದು ಮಾಡ್ತಿದ್ದಾನೆ. ಚೈತು ಒಂದು ಕಡೆ ಹೊರಗಡೆ ಹೊಸ್ಲಿಗೆಲ್ಲ ರಂಗೋಲಿ ಇಟ್ಟು, ತುಳಸಿ ಹತ್ರ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಇಟ್ಟು, ಆ ನಂತರ ಬಂದು ಈ ಇದೇನಿರುತ್ತೆ ಹೂವು ಮಳ್ಳೆ ಹೂವು ಎಲ್ಲ ಕಟ್ಟಿರೋವಂಥದ್ದು ಮಕ್ಳಿಗೆ ಅದು ಮುಡ್ಸೋದಕ್ಕೆ ಗೊತ್ತಾಗೋದಿಲ್ಲ ಯಾವ ರೀತಿಯಾಗಿ ಮುಡಿಸ್ಬೇಕು ಅಂತ. ನಾನು ಹೇಳ್ಕೊಡ್ತಾ ಇರ್ತೀನಿ, ಕಟ್ ಮಾಡ್ಕೊ ಫಸ್ಟು ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಪ್ಲೇಟಲ್ಲಿ ಇಟ್ಕೊಂಡು ಆಮೇಲೆ ಹೋಗಿ ಎಲ್ಲನೂ ಕೂಡ ದೇವ್ರಿಗೆ ಇಟ್ಕೊ ಅಂತ. ನಾನೇ ಬೆಳಿಗ್ಗೆ ಹೊತ್ತು ಸ್ನಾನ ಮಾಡೋಕೆ ಹೋಗ್ಬಿಟ್ರೆ ಈ ಕೆಲಸ ಎಲ್ಲ ನಾನೇ ಮಾಡಿರ್ತೀನಿ, ಬ ಮಕ್ಕಳು ಬರೀ ಪೂಜೆ ಮಾಡ್ಕೊಳ್ಳೋದಿರತ್ತೆ. ನಾನು ಕೆಲವೊಂದು ಟೈಮಲ್ಲಿ ಈ ಥರ ಇದ್ದಾಗ ಮಕ್ಳಿಗೆ ಹೇಳಿ ಮಾಡಿಸುವಂಥದ್ದು. ಬಟ್ ಏನು ಅಂದರೆ ಮಕ್ಳು ಇವಾಗ ಒಂದು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ನಮಗೆ ಬೆಳಗ್ಗೆನೇ ಬೇಗ ಬೇಗ ಕೆಲಸಗಳಾಗೋಗ್ಬಿಡುತ್ತೆ, ಬೇಗ ಬೇಗ ಮಾಡುವಂಥದ್ದಿರುತ್ತೆ. ಬಟ್ ಮಕ್ಕಳು ಚಿಕ್ಕವ್ರು ಇಟ್ಕೊಂಡು ಈ ರೀತಿ ಎಲ್ಲ ಮಾಡೋದು ಸ್ವಲ್ಪ ಕಷ್ಟನೇ, ಮಾಡೋಕ್ಕಾಗೋದೂ ಇಲ್ಲ.
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಫುಲ್ ಚಿತ್ರಾನ್ನ ಇದು.
ಹ್ಞೂ, ಪುಳ್ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಅದು.
ಇದೆ.
ಹಾಕೊಟ್ರೆ ಬೇಡ ಅಂತಾನೆ.
ಟೇಸ್ಟ್ ಮಾತ್ರ ನೋಡ್ಬೇಕು.
ಹಾಂ, ಟೇಸ್ಟ್ ನೋಡೇ ಇಲ್ಲ, ತಿಂದೇ ಇಲ್ಲ ಅನ್ನೋ ಥರ ಟೇಸ್ಟ್ ಕೊಡೆ ಅಕ್ಕ ಸ್ವಲ್ಪ ಅಂತ ಬೇರೆ ಹೇಳೋದು.
ಕೊಡೆ ಅಂತಿಲ್ಲ ನಾನು.
ಅಲ್ಲ ಸರ್, ಟೇಸ್ಟ್ ಕೊಡು ಅಕ್ಕ ಅನ್ನೋದು. ಸಾರಿ ಸಾರಿ, ಟೇಸ್ಟ್ ಕೊಡು ಅಕ್ಕ ಅನ್ನೋದು. ನಮ್ಮ ಚಿಂಟು ಪಾಪ ರೆಸ್ಪೆಕ್ಟ್ ಕೊಡ್ತಾನೆ ಎಲ್ಲರಿಗೂ ಅಲ್ಲಪ್ಪ. ಬೇಗ ಬೇಗ ತಿನ್ನಿ. ಈಗ ಒಂದು ಲೋಟ ಚಿಂಟುಗೆ ಹಾಲು ಕೊಡ್ತೀನಿ. ಚೈತುಗೆ ಒಂದು ಸ್ವಲ್ಪ ಹಾಲು, ಅವಳು ಅದರಲ್ಲೇ ಹಾಲಿದೆಯಲ್ಲ. ಹ್ಞೂ ಸರಿ ಆಯಿತು. ನಿಮ್ಮ ಅಪ್ಪಂಗೆ ಚಿಂಟುಗೆ ಇಬ್ರಿಗೆ. ಬೆಳಿಗ್ಗೆ ಬೆಳಗ್ಗೆನೆ ಮಳೆ ಶುರುವಾಗಿದೆ. ಫುಲ್ಲು ತುಂತುರು ಮಳೆ ಅಂತಾರಲ್ಲ ಹಾಗೆ ಶುರುವಾಗಿದ್ದು. ನೋಡಿದ್ರೆ ಜೋರೇ ಆಯಿತು. ಈಗಂತೂ ಬರ್ತಾ ಬರ್ತಾ ಮಳೆ. ಅಬ್ಬಾ, ಈ ಥರ ಬೆಳಗ್ಗೆ ಹೊತ್ತು ಮಳೆ ಬರ್ತಾ ಇದೆ, ಚೆನ್ನಾಗಿ ನಿದ್ದೆ ಹೊಡೆಯೋಣ ಅನ್ಸುತ್ತೆ, ಏನೂ ಮಾಡೋದು ಬೇಡ ಅಂತ. ನಿನ್ನೆ ಒಂದು ಸ್ವಲ್ಪ ಇದೇ ಥರ ಮೋಡ ಆಯಿತು, ಬಟ್ ನಿನ್ನೇನು ಫುಲ್ಲು ರೆಸ್ಟ್ ಅನ್ನೋ ಥರನೇ ಮಾಡಿದೆ ಸ್ವಲ್ಪ ಹೊತ್ತು. ಆಮೇಲೆ ಸುಮಾರು ಕೆಲಸಗಳೇ ಆಗೋಯ್ತು. ಓಕೆ, ಇವಾಗ ಮಕ್ಕಳು ಕೆಳಗೆ ಬರ್ತಾರೆ, ಕಾಯ್ತಾ ಇದ್ದೀನಿ ಅವ್ರು ಬರೋದನ್ನೇ. ಇದು ಪೊಲೀಸ್ ವ್ಯಾನ್, ನಮ್ಮ ಮನೆ ಮೇಲ್ಗಡೆ ಇರೋರು ಪೊಲೀಸ್, ಹಾಗಾಗಿ ಅವ್ರಿಗೆ ದಿನ ಬೆಳಗ್ಗೆ ಆಯಿತು ಅಂದರೆ ಬಂದು ಪೊಲೀಸ್ ವ್ಯಾನ್ ಕಾಯ್ತಾ ಇರತ್ತೆ. ಬಂದರು, ಮಳೆ ಬರ್ತಾ ಇರೋದಕ್ಕೆ ಕಾರಲ್ಲಿ ಹೊರಟಿದ್ದಾರೆ. ಬಾಯ್ ಮಾಡ್ತಾನೆ ಈಗ ಮಗ. ಬಾಯ್ ಮಗಳು ಇಬ್ಬರು. ಬಾಯ್ ಬಾಯ್ ಬಾಯ್. ಹೊರಟ್ರು. ಬಾಯ್ ಬಾಯ್ ಬಾಯ್. ಮಳೆ ಮಳೆ. ಕೋತಿಗಳು ಅಡುಗೆ ಮನೆ ಒಳಗಡೆ ಬಂದಿರೋದು, ಅಡುಗೆ ಮನೆ ಕಿಟಕಿ ಹತ್ರ. ನಾನು ಏನೋ ಸೌಂಡು ಉಶ್ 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 ಅಂದರೂ ಇಲ್ಲ, ಉಶ್ ಅಂದರೂ ಇಲ್ಲ, ಹೆಂಗೆ ಬಂತು ಅಂತ ಗೊತ್ತಿಲ್ಲ. ಚು ಚು ಉಶ್ ಉಶ್ ಉಶ್. ಮೊಟ್ಟೆ ತಿಂತಾ ಇದ್ದಾವೆ. ಉಶ್ ಅಂದರೂ ಇಲ್ಲ, ಪುಷ್ ಅಂದ್ರೂ ಇಲ್ಲ. ಹ್ಞೂ, ಇವು ಹೆಂಗಪ್ಪ ಓಡ್ಸೋದು ಇವಾಗ? ಕ್ಯಾಟ್ರಪಿಲ್ ಎಲ್ಲಿ ಇಟ್ಟವರು ಗೊತ್ತಾಗ್ತಿಲ್ಲ. ಅಡುಗೆ ಮನೆ ಒಳಗೆ ಬಂದು ಸೀದಾ ನೋಡಿ ಹೆಂಗೆ ಕೂತ್ಕೊಂಡು ನೋಡ್ತಾ ಇದ್ದೆ. ನಾನು ಫುಲ್ ಟೆನ್ಷನ್ ಆಗ್ತಾಯಿದೆ. ಹೆಂಗಪ್ಪ ಓಡ್ಸೋದು ಇವನ್ನ? ಹಿಂಗೆ ಓಡ್ಸೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ಅಯ್ಯೋ ಕೈ ಮೇಲೆ ನಡುಗ್ತಾ ಇದೆ ನನಗೆ ಫುಲ್ಲು. ಮೊಟ್ಟೆ ತಿಂತಾ ಇದ್ದಾವೆ ಬಂದು ಅಡುಗೆ ಮನೇಲಿ ಸೇರ್ಕೊಂಡು. ಇವನ್ನ ಹೆಂಗೆ ಓಡಿಸ್ಲಿ ನಾನು? ಗ್ಲಾಸ್ ಬೇರೆ ಇದೆ. ನಾನು ಏನೋ ಸೌಂಡು ಏನೋ ಸೌಂಡ್ ಅಂದ್ಕೊಂಡು ಬಾಗಿಲೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿದರೆ ಹಿಂಗೆ ಬಂದಿದ್ದಾವಲ್ಲ. ಹೆಂಗೆ ಓಡ್ಸೋದು ಇವಾಗ? ಹೆಂಗೆ ಓಡ್ಸೋದು ಹೆಂಗೆ ಓಡ್ಸೋದು? ನಾನು ಉಶ್ ಅಂದರೂ ಹೋಗ್ತಿಲ್ಲ, ಏನೂ ಇಲ್ಲ, ಎತ್ತ ಇಲ್ಲ. ಏಯ್ ಉಶ್ ಆದರೂ ಇಲ್ಲ, ಹ್ಞೂ ಅಂದರೂ ಇಲ್ಲ. ಅಯ್ಯೋ ದೇವ್ರೇ ಕಾಪಾಡಪ್ಪ ಭಗವಂತ, ಇವು ನೋಡ್ಸಪ್ಪ. ಕ್ಯಾಟ್ರಪಿಲ್ಲಲ್ಲಿಟ್ಟಿರೋ ಮಕ್ಕಳು ಗೊತ್ತಿಲ್ವಲ್ಲ. ಸಖತ್ ನನಗೆ ನಡ್ಕ ಬರ್ತಾ ಇದೆ ಫ್ರೆಂಡ್ಸ್, ಎಷ್ಟು ಭಯ ಆಗ್ತಾ ಇದೆ ಅಂದರೆ. ಸೊ ದೇವ್ರೇ, ನಾನು ನೋಡಿ ಇದನ್ನ ಬ್ಯಾಟ್ ಹಿಡ್ಕೊಂಡು ಬಂದು ನನ್ನ ಮಕ್ಕಳದು ಕೋತಿ ಹೊಡ್ಸಿದಾಯ್ತು. ಮೊಟ್ಟೆ ತಿಂತವೆ ಕೋತಿಗಳು, ಹಸಿ ಮೊಟ್ಟೆ ಅದನ್ನು ಕೂಡ ನೋಡಿ ಹೆಂಗೆ ಹೊಡೆದು ಇಲ್ಲಿ. ನನ್ನ ಕೈ ನಿಜವಾಗ್ಲೂ ನನ್ನ ಕೈ ತುಂಬ ನಡುಗ್ತಾ ಇದೆ, ಯಾಕಂದರೆ ಅಡುಗೆ ಮನೆ ಕಿಟಕಿಯಲ್ಲಿ ನುಗ್ಗಿದಾವೆ, ಅದು ಕಿಟಕಿನೂ ಕೂಡ ತೆಗಿಯಂಗಿಲ್ಲ ಈಗ, ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಅದನ್ನು ನೋಡಿ ನಾನು ಮೊಟ್ಟೆ ಇಟ್ಟಿರೋದು ಇಲ್ಲಿ ಇಲ್ಲಿ ಇಟ್ಟಿದ್ದೀನಿ ಮೊಟ್ಟೆನ ನಾನು. ಅಲ್ಲಿಂದ ಬಂದು ಇಲ್ಲಿವರೆಗೂ ಕೂತ್ಕೊಂಡು ನಾನು ನನ್ನ ಪಾಡ್ ನಾನು ಬಾಗಿಲು ಹಾಕೊಂಡು ಇಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸ್ವಲ್ಪ ಆರ್ಡರ್ಸ್ ಎಲ್ಲ ಬಂದಿತ್ತು, ಆರ್ಡರ್ಸ್ನ ಬರಿತಾ ಇದ್ದೆ. ಜಸ್ಟು ಸ್ನಾನ ಮಾಡ್ಕೊಂಬಂದೆ. ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು, ಬಟ್ ನಮ್ಮ ಮನೆಯವರು ಯಾವುದೋ ಸಾವಾಗಿತ್ತು, ಹಾಗಾಗಿ ಅವರು ಅಲ್ಲಿಗೆ ಹೋದರು, ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ. ಓಕೆ, ಏನಿದೆ ಆರ್ಡ್ರು ಅದನ್ನಾದರೂ ಬರೆಯೋಣ ಅಂತ ಹೇಳಿ ಕೂತ್ಕೊಂಡು ಆರ್ಡ್ರುಗಳೆಲ್ಲ ಬರೆದಿಡ್ತಾ ಇದ್ದೆ. ಇನ್ನು ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತ. ಸಾ ಅಷ್ಟೇ. ಇಲ್ಲಿ ನೋಡಿ, ಇದು ಬಂದು ಇವಾಗ ಇಲ್ಲೂ ಒಂದು ಮೊಟ್ಟೆ ಹೊಡೆದಾಕಿ, ಇಲ್ಲೂ ಕೂಡ ಕೆಳಗಡೆ ಇಲ್ಲೂ ಒಂದು ಮೊಟ್ಟೆ ಹಾಕಿ, ಆ್ಯಂಡ್ ಇಲ್ಲೂ ಕೂಡ ಒಂದು ಮೊಟ್ಟೆನ ಹಾಕಿ ಎಲ್ಲನೂ ಹೋಗಿದೆ. ಲಾಸ್ಟ್ ಟೈಮ್ ಹೀಗೆ ನಾನು ಇಲ್ಲೊಂದು ಪ್ಯಾಕೆಟ್ ಹಾಲಿಟ್ಟಿದ್ದೆ, ಹಾಲು ಕಾಣಿಸ್ತಾ ಇಲ್ಲ ಹಾಲು ಕಾಣಿಸ್ತಾ ಇಲ್ಲ ಅಂತ ನಾನು ಇಡೀ ಮನೆಯೆಲ್ಲ ಹುಡ್ಕೋದು. ಅದು ನೋಡಿ ಇಲ್ಲೊಂದು ಗ್ಲಾಸು ಕೂಡ ಇದೆ, ಈ ಗ್ಲಾಸಿಗೂ ಏನೂ ಬೀಳಿಸಿಲ್ಲ. ಎಷ್ಟು ಚಾಲಾಕಿಯಿಂದ ಹುಷಾರಾಗಿ ಒಳಗೆ ಬಂದಿದ್ದಾವೆ ಅಂತ. ನೀವು ಹೇಳ್ತೀರಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಸುಷ್ಮಾ, ಅಲ್ಲಿ ಇದು ಎಳ್ಬತ್ತಿ ಹಚ್ಬನ್ನಿ ಅಂತ. ನಾನು ಎಲ್ಲ ಮಾಡ್ತಿದ್ದೀನಿ ಗೊತ್ತಾ, ಏನು ಮಾಡಿದ್ರು ನನಗೆ ಹೋಗ್ತಾ ಇಲ್ಲ ಇದು. ನಾನು ಏನು ಮಾಡಬೇಕು ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಎಲ್ಲ ಪೂಜೆ ಆಯಿತು, ಪುನಸ್ಕಾರ ಮಾಡಿದ್ದಾಯಿತು, ಜೊತೆಗೆ ಒಂದು ಕಂಪ್ಲೇಂಟ್ ಥರನೂ ನಾವು ಮಾಡಿದ್ದಾಯಿತು ಈ ಥರ ಕೋತಿಗಳ್ದು. ಬಟ್ ಯಾರು ಏನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಭಾಳ ಕಷ್ಟ ಆಗೋಗ್ಬಿಟ್ಟಿದೆ ನಿಜವಾಗ್ಲೂ. ಈಗ ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಬೇಕು, ಇಲ್ಲ ಅಂತಂದರೆ ನನಗೆ ಆ ಫೀಲ್ ನಡ್ಕ ಇನ್ನೂ ಹೋಗಿಲ್ಲ. ನಾನು ಹೋದ್ವಾ ಏನೋ ಗೊತ್ತಿಲ್ಲ, ಭಯ ಆಗುತ್ತೆ ನೋಡೋಕ್ಕೂ ತೆಗೆದು. ನೋಡಿ ಅಲ್ಲಿ ಬಟ್ಟೆನೂ ನಾನು ಎಷ್ಟು ನೀಟಾಗಿ, ಅದು ಎಲ್ಲಿಂದ ಬಂದ್ವು ಅನ್ನೋದೇ ಗೊತ್ತಾಗ್ತಿಲ್ಲ. ಯಾಕಂದರೆ ಇಲ್ಲಿ ನೋಡಿ ನಾನು ಲಾಕು ಕೂಡ ಮಾಡಿದ್ದೀನಿ, ಗೇಟ್ ಲಾಕ್ ಮಾಡಿದ್ದೀನಿ, ಅಲ್ಲೊಂದು ಇದು ಒಂದು ಹಾಕಿದ್ದೀನಿ, ಅದನ್ನು ತೆಗೆದು ಆಚೆ ಎಳೆದು ಬಿಸಾಕ್ಬಿಟ್ಟು ಆ ದೊಡ್ಡ ಕೋತಿ ಏನಂದರೆ ಚಿಕ್ಕ ಕೋತಿನ ಒಳಗಡೆ ಕಳಿಸೋದು, ಅಲ್ಲಿಂದ ಎಲ್ಲ ತೊಗೊಂಡು ಅವು ತಿನ್ನೋದು.
ಟೆನ್ಷನ್ ಆಗ್ತಿದೆ. ಇವುಗಳ ಕಾಟದಿಂದ ಯಾವಾಗ ಮುಕ್ತಿ ಸಿಗುತ್ತೋ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಮೊದಲೆಲ್ಲ ನಾಲ್ಕು ಕೋತಿ ಇದ್ವು, ಇವಾಗ ಆರು ಕೋತಿಗಳಾಗಿದ್ದಾವೆ. ಇಷ್ಟು ದಿನ ಹೊರಗಡೆ ಬಂದು ಬಾಗ್ಲತ್ರ ಅಥವಾ ಪಾಟ್ಗಳ ಹತ್ರ ಎಲ್ಲ ಮಣ್ಣು ತೆಗೆಯೋದು, ಅಲ್ಲಿರೋ ಗಿಡಗಳು ಕಿತ್ತಾಕೋದು, ಈ ಥರದ್ದೆಲ್ಲ ಮಾಡ್ತಾರವು. ನಾವು ಹೆದ್ರ ನಾವೇನಾದರೂ ಅದನ್ನು ಓಡ್ಸೋಕೆ ಹೋದರೆ ನಮಗೆ ರಿಟರ್ನ್ ಅದು ಹೆದರಿಸುತ್ತೆ, ಜೊತೆಗೆ ಕಚ್ಚೋ ಥರ ಬರುತ್ತೆ, ಆ ಥರ ಫೀಲ್ ಮಾಡುತ್ತೆ. ಹಾಗಾಗಿ ನಮಗೂ ಸ್ವಲ್ಪ ಭಯ ಇತ್ತು, ಅಂದರೆ ಅದು ನಾವು ಏನೇ ಮಾಡೋದಕ್ಕೂ ಓಡಿಸೋದಕ್ಕೂ ಮಾಡೋದಕ್ಕೂ. ಬಟ್ ಇವಾಗ ಏನಾಗ್ತಾ ಇದೆ, ಕಿಟಕಿಗಳು ಓಪನ್ನೇ ಮಾಡೋ ಹಾಗಿಲ್ಲ. ಓಪನ್ ಮಾಡಿದರೆ ಸಾಕು ಒಳಗಡೆ ಬರ್ತಾ ಇದ್ದಾವೆ. ಈಗಂತೂ ಕಿಟಕಿಗಳ್ನು ಮುಚ್ಚಿಬಿಟ್ಟು ಕೂತ್ಕೋಬೇಕು. ಸಖತ್ತು ಭಯ ಆಗಿದೆ. ಏನೆಲ್ಲ ಮಾಡಿದ್ರು ಇವನ್ನ ಓಡ್ಸೋಕ್ಕಾಗ್ತಾ ಇಲ್ಲ ಅನ್ನೋದೇ ತುಂಬ ಬೇಜಾರಾಗೋಗ್ಬಿಟ್ಟಿದೆ.
ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ ಎಂಡ್ ಮಾಡಿ ಮಾಡಿಲ್ಲ, ಬಟ್ ಇವತ್ತು ಮತ್ತೆ ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದು ಮಂಗಳವಾರ, ಮಂಗಳವಾರ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಅದು ಮಕ್ಕಳು ಸ್ಕೂಲಿಗೆ ಎಲ್ಲ ಹೋಗಿದ್ದಾಯಿತು. ಈಗ ಆಲ್ಮೋಸ್ಟ್ ಆಲ್ ಟೈಮ್ ಬಂದು ಟ್ವೆಲ್ ತರ್ಟಿ ಫೈವ್. ಈಗ ಹೊರಗಡೆ ಶಾಪಿಂಗ್, ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಅಂತೂ ಇಂತೂ ಇವತ್ತು ಕಾಲ ಕೂಡ ಬಂತು. ಇನ್ನು ನಾಳೆ ಅಂದ್ಕೊಂಡ್ವಿ, ಅದೇ ನಾಳೆ ಡೆಂಟಲ್ ಚೆಕಪ್ ಅದು ಇದು ಅಂತ ಹೇಳಿ ಹೋಗೋಕ್ಕಾಗಲ್ಲ ಅಂತ ಇವತ್ತು ಪ್ಲ್ಯಾನ್ ಮಾಡಿದ್ದೀವಿ. ಹೆಂಗೋ ನಾಳೆ ಮೊಹರಮ್ಮ ಏನೋ ಹೇಳಿದರು ಮಕ್ಕಳು ರಜಾ ಇದೆ ಅಂತ, ಹಂಗಾಗಿ ಇವತ್ತೆಲ್ಲ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದು ಸುಸ್ತಾದರೂ ನಾಳೆ ಒಂದು ಸ್ವಲ್ಪ ಟಯರ್ಡ್ ಫೀಲ್ ಆದರೂ ಕೂಡ ರೆಸ್ಟ್ ಮಾಡ್ಬೋದು ಅಂತ. ಒಂದೇನು ಅಂದರೆ ಈ ಮಳೆಯಲ್ಲಿ ಹೊರಗಡೆ ಓಡಾಡೋದು ಭಾಳ ಹಿಂಸೆ ಅಲ್ವಾ, ಅದಕ್ಕೆ ಒಂದಿನ ರೆಸ್ಟ್ ಮಾಡಲೇಬೇಕಾಗತ್ತೆ. ಈಗ ಸದ್ಯ ಮಳೆ ಇಲ್ಲ, ಬೆಳಗ್ಗೆಯಿಂದ ಮಳೆ ಇಲ್ಲ. ನಿನ್ನೆ ಇಷ್ಟೊತ್ತಲ್ಲೆಲ್ಲ ಎಷ್ಟು ಮಳೆ ಇತ್ತು, ಬಟ್ ಇವತ್ತು ಮಳೆ ಇಲ್ಲ. ಈಗ ಹೊರಟಿದ್ದೀವಿ. ನೆನೆ ಕವರೆಲ್ಲ ತರಬೇಕಾಗಿತ್ತು, ತರೋಕ್ಕಾಗಿರಲಿಲ್ಲ. ಹಾಗಾಗಿ ನನಗೆ ಕೋತಿಗಳ್ದೆ ಭಯ. ಹಾಗಾಗಿ ಇವಾಗ ನಮ್ಮ ಮನೆಯವರು ಬಂದು ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ಅವ್ರ ಕವರೆಲ್ಲ ತೊಗೊಂಡು ರಿಟರ್ನ್ ವಾಪಸ್ ಬರ್ತಾರೆ. ನಾನು ಶಾಪಿಂಗ್ ಅಂತ ಹೇಳಿ ಹೋಗ್ತೀನಿ. ಜೊತೆಗೆ ಭಾಗ್ಯಕ್ಕನೂ ಕೂಡ ಅವರು ಅವ್ರ ಮನೆಯಿಂದ ಮಾರ್ಕೆಟ್ಗೆ ಬಂದುಬಿಡ್ತಾರೆ. ಅಲ್ಲೇ ಶಾಪಿಂಗ್ ಮಾಡ್ಕೊಂಡು ಅವ್ರು ಹಾಗೆ ಹೋಗ್ತಾರೆ. ಯಾಕಂದರೆ ಅವ್ರಿಗೂ ಸುಮಾರು ಕೆಲಸ ಎಲ್ಲ ಇದೆ ಅಂತೆ, ಮನೆಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಕರೆಯೋದು ಕರೆದೆ ಬನ್ನಿ, ಯಾವಾಗಲೂ ಇದ್ದಿದ್ದೆ, ಇವತ್ತು ಬಂದು ನಾಳೆ ಹೋಗೋರಂತೆ ಅಂತ ಕರಿತಾ ಇದ್ದೀನಿ. ಬಟ್ ನಮ್ಮ ಬಾಬಾ ಅವರು ಕೆಲಸ ಇದೆ ಹಾಗೆ ಹಿಂಗೆ ಅಂತಿದ್ರು. ಹ್ಞೂ ಸರಿ ಆಯಿತು ಬಿಡಿ ಆಯಿತು ಅಂತ ಅಂದಿದ್ದೀನಿ. ಹಾಗಾಗಿ ಇವಾಗ ಅವರು ಅಲ್ಲಿಗೆ ಚಿಕ್ಕಪೇಟೆಗೆ ಬರ್ತಾರೆ. ನಾನು ಅಲ್ಲಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಅವ್ರು ಹಂಗೆ ಹೋಗ್ತಾರೆ, ನಾನು ಹೀಗೆ ಬರೋ ಅಂಥದ್ದು. ನೋಡೋಣ ಯಾವ ಥರ ಸ್ಯಾರಿ ತೊಗೊಳ್ತೀನಿ, ಏನು ಎತ್ತ, ಏನೂ ಪ್ಲ್ಯಾನಿಂಗ್ ಅಂತೂ ಇರೋದಿಲ್ಲ. ನಾನು ಯಾವಾಗಲೂ ಬ್ಲ್ಯಾಂಕಾಗೇ ಹೋಗ್ತೀನಿ. ಏನು ಇಷ್ಟ ಆಗುತ್ತೆ ಮಾಡುತ್ತೆ ತೊಗೊಂಡು ಬರೋ ಅಂಥದ್ದು. ಈಗ ಒಂದು ಸ್ವಲ್ಪ ಒಂದಷ್ಟು ಕೊರಿಯರ್ ಎಲ್ಲ ಇತ್ತು, ಅದರದ್ದೆಲ್ಲ ಕೆಲಸ ನಡೀತಾ ಇತ್ತು, ಅದೆಲ್ಲ ಮುಗ್ದಿದೆ. ಈಗ ಹೊರಡೋದು. ಮಕ್ಕಳು ಬಂದರು ಸ್ಕೂಲಲ್ಲಿ, ಸ್ಕೂಲಿಂದ ಕರ್ಕೊಂಬಂದು ನಮ್ಮ ಮನೆಯವ್ರು ಇರ್ತಾರಲ್ಲ ನೋಡ್ಕೊಳ್ತಾರೆ ಅಷ್ಟೇ. ಹೊರಡೋಣ. ಯಾವ ರೀತಿಯಾಗಿದೆ ಸ್ಯಾರಿ ಶಾಪಿಂಗ್ಸ್ ಇವಾಗ ಹಬ್ಬದ ಪ್ರಯುಕ್ತ ಕೆಲವೊಂದು ಅಂಗಡಿಗಳಲ್ಲಿ ವೀಡಿಯೋಸೆಲ್ಲ ಅಲೋಡ್ ಬಿಡೋದಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಬಂದಾಗ ತೊಗೊಂಬಂದಾಗಾದರೂ ತೋರಿಸ್ತೀನಿ. ಓಕೆ, ಹೋಗೋಣ ಬನ್ನಿ.
ಯಾವಾಗ ಹೋಗ್ತೀನೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಶಾಪಿಂಗ್ ಮಾಡೋಕ್ಕೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಯಾಕಂದ್ರೆ ನನಗಿರೋ ಕೆಲಸದಲ್ಲಿ ನಾನು ಬಿಡುವು ಮಾಡ್ಕೊಳ್ಳೋದೇ ನನಗೆ ಕಷ್ಟ ಅನಿಸ್ಬಿಟ್ಟಿತ್ತು. ಫೈನಲಿ ಇವತ್ತು ಶಾಪಿಂಗ್ ಆಯಿತು. ಬಟ್ ನಾನು ಆಲ್ರೆಡಿ ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಶಾಪಲ್ಲಿ ನಮಗೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ನಾವು ಹೋಗಿದ್ದು ಒಂದೇ ಅಂಗಡಿಲೇ, ಕೂತಿದ್ದು ಒಂದೇ ಅಂಗಡಿಲೇ. ನಾನು ಹೋ ಅಂದರೆ ಮಾರ್ಕೆಟಿಗೆ ರೀಚ್ ಆಗೋದಕ್ಕೂ ಮುಂಚಿತವಾಗಲೇ ಆಲ್ರೆಡಿ ಅಕ್ಕ ಬಂದಿದ್ದಾಗಿತ್ತು. ಆನಂತರ ಅಕ್ಕ ನಾವು ಇಬ್ಬರು ಹೋದ್ವಿ. ಫಸ್ಟ್ ಟೈಮ್ ನಾವು ಒಂದೇ ಶಾಪಲ್ಲಿ ಕೂತ್ಕೊಂಡು ಸೀರೆ ನೋಡಿದ್ದು ಅಂದರೆ ಇದೇ ಅಂದ್ಕೊಳ್ತೀನಿ.
ಇದೆಲ್ಲ ಏನು ರೇಂಜ್ ಇದು?
ಇದೆಲ್ಲ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಓಕೆ,
ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗುತ್ತೆ ಮೇಡಮ್.
ಇದು ಕಲರ್ಸ್ ಹಾಕ್ಲಾ?
ಇದೆಲ್ಲ ಪ್ಯೂರ್ ಸಿಲ್ಕ್ ಮೇಡಮ್, ಇದು silk mark ಬರುತ್ತೆ.
ಇದೆಲ್ಲ ಪ್ಯೂರ್ ಸಿಲ್ಕಾ? Power loom power loom sarees ಅದು?
ಹೌದು ಮೇಡಮ್.
ಓಕೆ,
ನೋಡಿ, ಅದೇ ಟೈಪು.
ಅದು ತೋರಿಸಿ, ಅದ್ರಲ್ಲಿ ತೋರಿಸಿದ್ರಲ್ಲ ಆ ಸ್ಯಾರಿ. ಹ್ಞೂ, ಹೌದ್ರಲ್ಲಿ ಕಲರ್ ಮಾತ್ರ ಇಷ್ಟ ಆಗ್ತಾ ಇದೆ, ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ. ಅವಾಗ್ಲಿಂದ ಈ ಕಲರ್ ಇಷ್ಟ ಆಗ್ತಾ ಇದೆ. ಈ ಕಲರ್ ನೋಡೋದು ಇಷ್ಟ ಆಗೋದು. ಇಟ್ಕೊಳ್ಳಿ ಈ ಫೋನ್. ಬ್ಲೂ ಕಾಂಬಿನೇಷನ್ ಸ್ಯಾರಿ ಇದು.
Copper silver ಎರಡು ಬರುತ್ತೆ.
ಪಾಪ ತುಂಬ ತಾಳ್ಮೆಯಿಂದ ತೋರಿಸಿದ್ರಿ sir, thank you so much.
ಈ ಥರ ಇದೆ.
ಗೋಲ್ಡ್
ಇದು ತಗೊಂಡಿದ್ದೀರಾ?
ಏನ್
ಹಾಂ ಹಾಂ ಇದೊಂದು ತೋರಿಸಿ.
ತಗೊಂಡಿದ್ದೀರಲ್ಲ?
ಹಾಂ, ತೊಗೊಂಡಿದ್ದೀವಿ. ಇದರಲ್ಲಿ ದೊಡ್ಡ ಬುಟ್ಟ ನಾನು
ತುಂಬಾ ಹೆವಿ
ಹೌದು,
ತೊಗೊಂಡಿದ್ದು ಇದು.
ನೋಡಿ,
ರೌಂಡ್ ಬುಟ್ಟ.
ಹಾಂ,
ಹತ್ತು ಸಾವಿರವರೆಗಿದೆ.
ವಿಡಿಯೋಗೆ ಹೆಂಗೆ ಕಾಣಿಸುತ್ತೆ ಇದು
ಆಫರ್ ಎಲ್ಲ ಹೋಗಿ.
ಇದೆಲ್ಲ ಎಂಟು ಚಿಲ್ಲರೆ ಇದೆ ಸಿಲ್ವರು.
ಚೆನ್ನಾಗಿದೆ.
ಡಿಸ್ಕೌಂಟ್ ಆಗಿ ಸೆವೆನ್
ಸಾಕು ಸಿಲ್ವರ್ ಬಾರ್ಡರ್. ಇದು ಬಾರ್ಡರ್ಲೆಸ್
ಹಾಕೋರು ಸಿಲ್ವರ್
ಏಳು ಚಿಲ್ಲರೆ ಬರುತ್ತೆ. ಅಟ್ಯಾಚ್ ಪಲ್ಲು.
ಬಾರ್ಡರ್ಲೆಸ್ ತಾಳು ಅಂತ ಅಲ್ವಾ?
ಕೈ ಮಗ್ಗದ ಸೀರೆ.
ವಿಷಯಕ್ಕೆ ಎಷ್ಟಿದು?
ಕಲರ್ ಯಾವ್ದಾನ ಐಡಿಯಾ ಇದ್ರೆ ಹೇಳಿ.
ಸೆವೆನ್ ಪಾಯಿಂಟ್ ಫೈವಾ?
ಹಾಂ, ಸೆವೆನ್ ಸಿಕ್ಸ್ ಏನೋ ಬರುತ್ತೆ.
ಇಲ್ಲಪ್ಪ, ಆ ಥರ ಏನು ಹೊಸದಾಗಿ ಇಟ್ಟಿಲ್ಲ.
ಅಟ್ಯಾಚ್ ಪಲ್ಲು ಬರುತ್ತೆ.
ಓಕೆ,
ಆ ಗ್ರೀನ್ ಏನಿದೆ ಕಾಂಬಿನೇಷನ್?
ಎಲ್ಲ ಕುಟ್ಟು.
ಆ ಕೆಳಗಡೆ ಗ್ರೀನ್ಗೆ ಮತ್ತೆ
ಪಟ್ಟು ಹ್ಯಾಂಡ್ಲೂಮ್ ಸ್ಯಾರೀಸು ವಿತೌಟ್ ಬಾರ್ಡರು.
ಇದು ಲಾಂಗ್ ಬಾರ್ಡರ್
ಇದ್ರಲ್ಲಿ ರೆಡ್ ಕಲರ್ ಒಂದು ತೋರಿಸಿದ್ರು, ಚೆನ್ನಾಗಿದೆ.
ಬ್ಲೂ ಬಾರ್ಡರ್ ಆ ಥರ ಕಾಂಬಿನೇಷನ್ ಇದೆಯಾ?
ಅದೆಲ್ಲ ಕಲರ್ಸ್ ಒಂದು ಹತ್ತು ಟೆನ್ ಕಲರ್ಸ್
ಹ್ಞೂ,
ಆ ಗ್ರೀನ್ಗೆ ರೆಡ್, ಆ ಗ್ರೀನ್ ಅದೇ ಗ್ರೀನ್ ಬೇಕು, ಚೆನ್ನಾಗಿದೆ.
ಅದೆಲ್ಲ ಇದೆ.
ಒಂಥರ ಡಬಲ್ ಶೇಡ್.
ಈ ಥರ
ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ. ಇದು
ಇದೆಲ್ಲ ಟೂ ಜಿ. ಇದೆಲ್ಲ ಒಂದು ಇಪ್ಪತ್ತು ಸಾವಿರದ ಐನೂರು ಇದೆ.
ಈ ಗ್ರೀನ್ ಬ್ಲೂ ಅಲ್ಲ, ಬ್ಲೂ ಅಲ್ಲ
ಡಿಸ್ಕೌಂಟ್ ಆಗಿ ಹದಿಮೂರು ಸಾವಿರದ ಐನೂರ ಅರವತ್ತು.
ತರ್ಟೀನ್ ಪಾಯಿಂಟ್ ಫೈವ್
ಎಲ್ಲ ಕುಟ್ಟು ಟರ್ನಿಂಗ್ ಮಾಡೋದು
ಟರ್ನಿಂಗ್ ಬಾರ್ಡರ್ ಎಲ್ಲ
ಅಟ್ಯಾಚ್ ಪಲ್ಲು, ಕೈ ಮಗ್ಗದ ಸೀರೆ, ಪ್ಯೂರ್
ಎಲ್ಲ ಅಟ್ಯಾಚ್ ಪಲ್ಲು.
ನೋಡಿ.
ಸಿಲ್ಕ್.
Pallu blouse contrast
ಇವು ಜರಿ ಹೆಂಗಿದೆ, ಇವೆಲ್ಲ ಟರ್ನಿಂಗ್ ಬಾರ್ಡರ್
plus turning border.
ತೋರಿಸಿ.
ಇದು ಓಪನ್ ಮಾಡಿ.
ಇದು ಬಾರ್ಡರ್ಲೆಸ್, ಇದು ಟೂ ಜಿ.
ಓಕೆ, ನೋಡೋಕ್ಕೆ ಇಲ್ಲ. ಇದು ಬ್ಲೌಸು ಸ್ಯಾರಿ ಎಲ್ಲ ಫುಲ್ ಒಂದೇ.
ಚೆನ್ನಾಗಿದೆ ಇದು.
ಎಲ್ಲ single colour, full zari checks.
okay, Single full ಒಂದೇ ಕಲರ್ ಇದೆ.
ಈ ಕಲರ್ಗೆ ಬಾರ್ಡರ್
ಅದ್ರಲ್ಲಿ ಒಂದು ಕಾಂಟ್ರಾಸ್ಟ್ ಕಲರ್ ತೋರಿಸಿದ್ರಲ್ಲ ಆವಾಗಲೇ, ಒಂದು ಅಂದರೆ
ಹಾಂ,
ಇಲ್ಲ, ಈ ಕಲರ್ಗೆ
ಸೆರಗು ಮತ್ತು ಬ್ಲೌಸು ಗ್ರೀನಿಶ್.
ಈ ಟೈಪ್ ನೋಡ್ತೀರಾ?
ಹಾಂ, ತೋರಿಸಿ ಅದು. ಇವಾಗ ಇದು ಒಂದು ಟ್ರೆಂಡ್ ಅಪ್ಪ ಕಲರ್.
ಎಲ್ಲ ಕುಟ್ಟು.
ಇದು ಎಷ್ಟು ರೇಂಜ್ ಇದು?
ಇದೆಲ್ಲ ಇಪ್ಪತ್ತು ಇಪ್ಪತ್ತೊಂದಿನ ಲೇಬಲ್ ಇದೆ.
ಇದೊಂದು ಚೆನ್ನಾಗಿ ಹಾಂ, ಎಷ್ಟು?
ಇಪ್ಪತ್ತೆರಡು ಸಾವಿರದ ಐನೂರು, ಹದಿನಾಲ್ಕು ಹದಿನಾಲ್ಕು ಚಿಲ್ಲರೆ.
ಹದಿನಾಲ್ಕು ಚಿಲ್ಲರೆ, ಹದಿನಾಲ್ಕು ಚಿಲ್ಲರೆ ಬರ್ತದೆ.
ಎಷ್ಟು ಇದೆ?
ಫೋರ್ಟೀನ್ ಪಾಯಿಂಟ್ ಫೈವ್ ಇದು. ಚೆನ್ನಾಗಿ ಸ್ಯಾರಿ.
ಅಟ್ಯಾಚ್ ಪಲ್ಲು.
ಬಟ್ ಇವಾಗೆಲ್ಲ ಏನಂದರೆ ಇದು ಬಾರ್ಡ್ರುಗಳು, ಬಾರ್ಡರ್ ಎಲ್ಲ ಇವಾಗ ಓಲ್ಡ್ is gold ಅನ್ನೋ ಥರ.
ಇದೆಲ್ಲ ಹಳೆ.
ಅವಾಗೆಲ್ಲ ಇದು ಒಂದೇ ಕಲರ್ ಬಾರ್ಡ್ರ್, ಯಾವ ಸೀರೆಗೆ ನೋಡಿ ಇದೇ ಬಾರ್ಡ್ರ್ ಇರೋದು. ಇವಾಗ ಸ್ವಲ್ಪ ಬೇರೆ ಬೇರೆ ಥರ ಕಾಂಬಿನೇಷನ್ಸಲ್ಲಿ ಬರ್ತಾ ಇದೆ. ಇಲ್ಲಿದ್ದೀವಿ ನೋಡಿ ನಾವು.
ಅಲ್ಲಿ ಸಿಲ್ಕು
ಅಷ್ಟೆ. ವೆರೈಟಿ ಸ್ಯಾರಿಗಳು ಈ ಥರ ಕಲರ್ ಕಾಂಬಿನೇಷನ್ಸ್ ಇದೆಲ್ಲ twelve point five but forty percent discount ಕೂಡ ಇದೆ.
ನೋಡಿ ನೋಡಿದ್ದೆಲ್ಲ ನೀವೇನು ತಗೋಲ್ಲ,
ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇದೆಲ್ಲ.
ಒಳ್ಳೆ ಸೀರೆ ಬರುತ್ತೆ.
ಇದು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ನಮಗೆ ತೊಗೋಬೇಕಂದ್ರೆ ಹೆವಿ ಡಾರ್ಕ್ ಲೈಟ್ ಅನ್ನೋ ಥರ ಅನ್ಸುತ್ತೆ, ಅಂದರೆ ಡಾರ್ಕ್ ಅನ್ನೋ ಥರ ಫೀಲ್ ಅನ್ಸುತ್ತೆ. ಬಟ್ ನೋಡೋಕ್ಕೆ ಚೆನ್ನಾಗಿ ಕಲರ್ ಅಲ್ಲ, ಹ್ಞೂ ಚೆನ್ನಾಗಿದೆ ಸೀರೆಗಳು ಮಾತ್ರ. ಆಲ್ಮೋಸ್ಟ್ ಶಾಪ್ ಹೆಸರು ಕೇಳ್ಕೊಂಬಿಡೋಣ.
ನಾಲ್ಕು ಅವರಿಂದ ಇಲ್ಲೇ ಕೂತಿದ್ವಿ.
ಹ್ಞೂ, ಫೋರ್ ಅವರ್ಸಿಂದ ಇಲ್ಲೇ ಕೂತಿದ್ದೀವಿ. ಸುಂದರ್ ಸಿಲ್ಕ್.
ನಿಮ್ಮ
ನಾನು ಫಸ್ಟ್ ಹ್ಞೂ ಇದು ನೋಡಿದ್ವಿ ಅಲ್ಲ ನಾವಾಗಲೇ.
ಇದು ಬ್ಲೌಸ್ ಹುಡುಕ್ಬೇಕು. ಬಾ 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 ಬಾ. ನೋಡಿದ್ವಿ,
ನೋಡಿ
ಚೆನ್ನಾಗಿದೆ ಕಾಂಬಿನೇಷನ್. ಆದರೆ ಪಿಂಕೇ ಆಗುತ್ತಲ್ಲ ಅಂತ ನೋಡಿ.
ಇದು ಚೆನ್ನಾಗಿದೆ. ಇದು ಒಂದಕ್ಕೆ.
ಮೆಜೆಂಟಾ ಮತ್ತೆ
ಹ್ಞೂ, ಇದೇನಾದರೆ ಇದು ಒಂದು ಬೇರೆ ಕಲರ್ ಇರೋದಿಲ್ಲ ಅಂತ.
ಡಾರ್ಕ್ ಬ್ಲೂ.
ನಮ್ಮ ಅಮ್ಮನ ಹತ್ರ ಈ ಕಲರು ಇದೆ ಸೀರೆ. ಇದು ಚೆನ್ನಾಗಿದೆ, ಬಾರ್ಡರು ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್
ಹ್ಞೂ, ಥರ ಟಿಶ್ಯೂ ಟೈಪಲ್ಲಿ ಬಾರ್ಡ್ರ್ ಥರ ಕೊಟ್ಟಿದ್ದಾರೆ ಮಧ್ಯದಲ್ಲಿ, ಚೆನ್ನಾಗಿದೆ
ನನಗೆ ಸ್ಯಾರಿಗೂ ಇಷ್ಟ ಆಗ್ತಿರ್ಲಿಲ್ಲ ಅಷ್ಟೇ, ಎಲ್ಲ ಸೇಮ್ ಡಿಸೈನ್ಗಳು.
ಅಷ್ಟೇ. ಫುಲ್ ಅದು ಎಲ್ಲ ಥರನೂ ಇರಬೇಕಲ್ಲ,
ಹ್ಮ್. ಇದ್ರಲ್ಲಿ ನೋಡಿದ್ವಲ್ಲ ನಾವು, ಈ ಬಾ ಇದ್ರಲ್ಲಿ ಸೆರಗ್ ಬರೋದು ಚೆನ್ನಾಗಿದೆ ಅಲ್ಲ,
ಚೆನ್ನಾಗಿದೆ ಎಲ್ಲನೂ. ಇದು ಇದು ನೋಡಿ, ಇದು ಚೆನ್ನಾಗಿದೆ. ಇದೆಲ್ಲ ಏನು ರೇಂಜ್ ಇದು?
ಇದೆಲ್ಲ Fifteen thousand five hundred ಇದೆ, ten
ಇದೆಲ್ಲ two G.
ಹಾಂ,
thousand two fifty three ಆಗುತ್ತೆ.
ಇದು ಚೆನ್ನಾಗಿದೆ ಸ್ಯಾರಿ.
ಸಾವಿರದ ಇನ್ನೂರ ಐವತ್ಮೂರು.
ಇದು ಒಂಥರ ಕಲರ್ ಚೆನ್ನಾಗಿದೆ, ಮೆಂತ್ಯ ಅಂತಾರಲ್ಲ ಆ ಥರದ್ದು ಕಲರ್.
ಪರ್ಟಿಕ್ಯುಲರ್
ಚೆನ್ನಾಗಿ ಕಾಣ್ತದೆ,
ಅಲ್ಲಿದೆ ನೋಡಿ ಆರೆಂಜಲ್ಲಿ ಬೂಟ ಬೂಟ ಅಲ್ಲಿಟ್ಟವ್ರೆ.
ಸರಿ.
ಹ್ಞೂ, ಇದು ಎಲ್ಲಿ ಸಣ್ಣ ಪಿಕಾಕ್ ಡಿಸೈನ್ಸ್
ಯಾವ colour?
Turning border, double side turning.
full ಒಂದೇ ಚೆನ್ನಾಗಿದೆ.
ಎಲ್ಲ ಒಂದು ಹನ್ನೆರಡು ಸಾವಿರ ರೂಪಾಯಿ ಚಿಲ್ಲರೆ ಬರುತ್ತೆ.
ಟ್ವೆಲ್ ಪಾಯಿಂಟ್ ಫೈವ್ ಅದು. ಅದು ತೋರಿಸಿ ಫಸ್ಟ್, ಮೇಲೆ ಮೇಲೆ ಪಕ್ಕದ್ದು.
ಇದಾ ಮೇಡಮ್?
ಹ್ಞೂ,
ಇದೆಲ್ಲ ಟರ್ನಿಂಗ್ ಬಾರ್ಡರ್ ಎಲ್ಲ ಒಂದು ಡಿಸ್ಕೌಂಟ್ ಒಂದು ಹನ್ನೆರಡು ಹದಿಮೂರು ಆ ರೇಂಜ್ ಬರ್ತದೆ.
ಇದೆಲ್ಲ ಒಂದು ಎಂಟು ಚಿಲ್ಲರೆ ಬರುತ್ತೆ.
ಏಯ್ಟ್ ಪಾಯಿಂಟ್ ಫೈವ್ ಇದು
ಹಾಂ,
ಚೆನ್ನಾಗಿದೆ.
ಎಂಟು ಇನ್ನೂರು ಆ ಥರ ಬರುತ್ತೆ.
ಚೆನ್ನಾಗಿದೆ ಇದು. ಹ್ಞೂ,
ಒಂದು
ಅಂತ ಕೇಳಿದ್ರಲ್ಲ.
ಚೆನ್ನಾಗಿದೆ ಇದು. Eight thousand two hundred three hundred ಈ ಥರ ಬರುತ್ತಂತೆ, ನೋಡ್ಬೋದು. ಸುದರ್ಶ್ ಸುಂದರ್ ಸಿಲ್ಕ್ ಅಂತ ಹೇಳಿ. ರೆಸ್ಪಾನ್ಸ್ ಚೆನ್ನಾಗಿದೆ ಫ್ರೆಂಡ್ಸ್, ಆರಾಮ್ಸಾಗಿ ಬರ್ಬೋದು, ತೊಗೋಬೋದು. ತಾಳ್ಮೆಯಿಂದ ತೋರಿಸ್ತಾರೆ, ಮೇಯ್ನ್ ಬೇಕಾಗಿರೋದೇ ಅದು. ಹೆಣ್ಮಕ್ಳಿಗೆ ಸೀರೆ ತೋರಿಸಿ ಒಪ್ಪೋದು ಒಪ್ಸೋದೇ ಕಷ್ಟ. ಈ ಒಂದು ಶಾಪಲ್ಲಿ ಅದೊಂದು ತಾಳ್ಮೆಯಿಂದ ಇಷ್ಟೊತ್ತವರೆಗೂ ತೋರಿಸಿದ್ರು, ಆಮೇಲೆ ವೀಡಿಯೋ ಮಾಡ್ತಾ ಇರೋದು ನಾನು.
ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಸ್ಯಾರೀಸ್ ಎಲ್ಲನೂ ನೀವೆಲ್ಲ ಅನ್ಕೋಬೋದು, ಏನು ಸುಷ್ಮಾ ಸ್ಯಾರಿದೇನಾದರೂ ಪ್ರಮೋಷನ್ ವೀಡಿಯೋ ಮಾಡ್ತಾ ಇದ್ದೀರಾ ಈ ಶಾಪ್ದು ಅಂತ. ಯಾವುದೇ ಕಾರಣಕ್ಕೂ ಇಲ್ಲ. ಇದು ನಾನು ಲಾಸ್ಟ್ ವೀಕ್ ಹೋಗಿ ತೊಗೊಂಬಂದಿದ್ದಂಥದ್ದು. ನಾನು ಈ ಶಾಪಿಗೆ ಬಂದಾಗ ಅವ್ರಿಗೂ ಕೂಡ ಗೊತ್ತಿಲ್ಲ ನಾನು ಯೂಟ್ಯೂಬರ್ ಅಂತ. ನಾನು ಇವ್ರಿಗೆ ಹೇಳೂ ಇರಲಿಲ್ಲ ಯೂಟ್ಯೂಬರ್ ಅಂತ. ನಾರ್ಮಲಿ ನಾನು ಸ್ಯಾರೀಸ್ ಎಲ್ಲನೂ ಕೂಡ ತೊಗೊಂಡೆ. ಬಟ್ ಅವ್ರಿಗೆ ಫಸ್ಟೇ ಕೇಳಿದೆ, ಫೋಟೋ ಅಥವಾ ವೀಡಿಯೋ ಮಾಡ್ಕೋಬೋದಾ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿಗಾದ್ರೂ ತೋರಿಸೋರಿದ್ರೆ ಹೇಳ್ಬೋದಾ ಅಂತ. ಅವ್ರು ಒಂದೇ ಮಾತು ಹೇಳಿದ್ರು, ನೋ ಮ್ಯಾಮ್ ಇಲ್ಲ, ಯಾಕಂದರೆ ಸುಮಾರು ಜನ ಬರ್ತಾರೆ ಈ ಥರ ಫೋಟೋಸ್ಗಳು ತೊಗೊಂಡು ಹೋಗ್ಬಿಟ್ಟು ಬೇರೆ ಶಾಪಿಗೆ ಹೋಗಿ ತೋರಿಸಿ, ಅವ್ರು ಇಷ್ಟು ಹೇಳಿದ್ರು ನೀವು ಇಷ್ಟು ಹೇಳ್ತಿದ್ದೀರಾ ಅಂತ ಹೇಳಿ ಈ ಥರ ಎಲ್ಲ ಮಾತಾಡೋವಂಥದ್ದು ಇರುತ್ತೆ. ಹಾಗಾಗಿ ನಾವು ಅದಕ್ಕೆ ಓಕೆ ಕೊಡೋದಿಲ್ಲ, ನಿಮ್ಗೆ ಇಷ್ಟ ಆದರೆ ಬೇಕಾದ್ರೆ WhatsApp ಲ್ಲಿ ವೀಡಿಯೋ ಕಾಲ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಯಾರಿಗಾದ್ರೂ ಇದ್ದರೆ ತೋರಿಸಿ ಅಂತ ಹೇಳಿದ್ರು. ನಾನು ಅಷ್ಟೇ ಅಷ್ಟೇ ಆದಮೇಲೆ ನಾನು ಮತ್ತೆ ಅವ್ರ ಹತ್ರ ಯಾವುದೇ ಕಾರಣಕ್ಕೂ ಯೂಟ್ಯೂಬರ್ ಅಂತಲೂ ಹೇಳಿಲ್ಲ, ಏನೂ ಇಲ್ಲ. ನಮ್ಮ ಪಾಡು ನಾವು ಕೂತ್ಕೊಂಡು ಅಕ್ಕ ನಾವು ಇಬ್ಬರೂ ಕೂಡ ನೋಡೋಕ್ಕೆ ಶುರು ಮಾಡಿದ್ವಿ. ಒಂದು ಏನು ಹೇಳ್ತೀನಿ ಅಂದರೆ, ಈ ಒಂದು ಶಾಪಲ್ಲಿ ನಿಜವಾಗ್ಲೂ ತುಂಬ ತಾಳ್ಮೆಯಿಂದ ಪ್ರತಿಯೊಂದು ಸ್ಯಾರಿನೂ ತೋರಿಸಿದ್ರು. ನಮಗೆ ಮೇಯ್ನ್ ಬೇಕಾಗಿರೋದೇ ಅದು. ಯಾಕಂದರೆ ಎಷ್ಟೋ ನಾನು ಇಲ್ಲಿ ಮಾರ್ಕೆಟಲ್ಲಿ ಹೋಗಿದ್ದೀನಿ ಸೀರೆ ಶಾಪಿಂಗಿಗೆ. ಫಸ್ಟ್ ಆಫ್ ಆಲ್ ಅಲ್ಲಿ ಹೋಗ್ತಿದ್ದಂಗೆ ರೆಸ್ಪಾನ್ಸ್ ಸರಿ ಇರೋದಿಲ್ಲ, ಜೊತೆಗೆ ಅವ್ರು ಮಾತಾಡುವಂಥ ರೀತಿ ನಂಗೆ ಅಷ್ಟು ಇಷ್ಟ ಆಗಿರಲಿಲ್ಲ. ಯಾಕಂದರೆ ನಿಮ್ಮ ರೇಂಜ್ ಎಷ್ಟು ಅಂತ ಕೇಳ್ತಾರೆ, ಅದರಲ್ಲಿ ನಾವೇನಾದರೂ ಇನ್ನೊಂದು ಸ್ವಲ್ಪ ಬೆಟರಾಗಿರೋದು ತೋರಿಸಿ ಅಂದರೆ ನೀವು ಹೇಳಿದ ದುಡ್ಡಿಗೆ ಇದೇ ಬರೋದು ಅಂತಲೂ ಕೂಡ ಎಷ್ಟೋ ಜನ ಮಾತಾಡಿರೋದು ಕೂಡ ಇದೆ. ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಇವರು ನಿಜವಾಗ್ಲೂ ನನಗೆ ಒಂದು ರೆಸ್ಪಾನ್ಸ್ ತುಂಬ ಇಷ್ಟ ಆಗಿ ನಾನು ನಿಮಗೆಲ್ಲರಿಗೂ ಹೇಳ್ತಾ ಇರೋದು. ಆನಂತರ ಬಿಲ್ಲಿಂಗ್ ಎಲ್ಲ ಆದಮೇಲೆ ನಾನು ಅವ್ರಿಗೆ ಹೇಳಿದೆ, ಕಂಪ್ಲೀಟ್ ಬಿಲ್ಲೆಲ್ಲ ಆದಮೇಲೆ ನಾನು ಅವ್ರಿಗೆ ಹೇಳಿದಂಥದ್ದು, ನಿಮ್ಮ ಹತ್ರ ಇರೋ ಸೀರೆ ಕಲೆಕ್ಷನ್ ಚೆನ್ನಾಗಿದೆ, ಜೊತೆಗೆ ನನಗೆ ಸೀರೆ ಕಲೆಕ್ಷನ್ ರೇಟ್ ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಒಂದು ರೆಸ್ಪಾನ್ಸ್ ಏನಿತ್ತು ಕಸ್ಟಮರ್ಸ್ಗೆ ಕೊಡುವಂಥದ್ದು, ಆ ಮಾತು ತೋರಿಸುವಂಥದ್ದು ನಂಗೆ ಭಾಳ ಇಷ್ಟ ಆಗಿದೆ. ನಾವು ಈ ಥರ ಯೂಟ್ಯೂಬರ್ ನಮ್ಮ ಒಂದು ಏನಿರ್ತಾರೆ ವ್ಯೂವರ್ಸ್ ಇರ್ತಾರೆ, ಅವರಿಗೆ ಒಂದು ಫೋಟೋಸ್ ಅಥವಾ ಅಂದರೆ ಸೀರೆಗಳ್ನ ತೋರಿಸಿದ್ರೆ ಅವರು ಕೆಲವೊಂದು ಕಲರ್ ಕಾಂಬಿನೇಷನ್ ಇಷ್ಟ ಆಗುವಂಥದ್ದನ್ನ ಫೋಟೋ ತೆಗೆದಿಟ್ಕೊಂಡಿರ್ತಾರೆ. ಅವ್ರು ಯಾವಾಗಲಾದರೂ ಈ ಕಡೆ ಬಂದಾಗ ಇಷ್ಟ ಆದರೆ ನಿಮ್ಮ ಶಾಪಿಗೆ ಕೂಡ ಭೇಟಿ ಮಾಡಿ ತೊಗೋಬೋದು ಅಲ್ವಾ ಅಂತ. ಯಾಕಂದರೆ ನೀವು ಇದೇ ಶಾಪಿಗೆ ಬರಬೇಕು ಅನ್ನೋದೇನಲ್ಲ, ನೀವು ಯಾವುದೇ ಶಾಪಿಗೆ ಹೋದರೂ ಕಲರ್ ಕಾಂಬಿನೇಷನ್ ತೋರಿಸಿದ್ರು ಕೂಡ ಕೊಡ್ತಾರೆ. ಬಟ್ ನನ್ನ ಒಂದು ಫೀಡ್ಬ್ಯಾಕ್ ಏನಿತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವುದೇ ಕಾರಣಕ್ಕೂ ಸ್ಪಾನ್ಸರ್ ಪ್ರಮೋಷನ್ ಅಲ್ವೇ ಅಲ್ಲ, ಇದು ನನ್ನ ಒಂದು ಮೆಚ್ಚುಗೆಯಿಂದ ಖುಷಿಯಿಂದ ವೀಡಿಯೋ ಮಾಡಿದಂಥದ್ದು. ಫೈನಲಿ ಸೀರೆ ಶಾಪಿಂಗ್ ಆಯಿತು. ಅವರು ಕೂಡ ಭಾಳ ಖುಷಿಯಿಂದ ತೋರಿಸಿದ್ರು. ನಿಮ್ಗೆ ಯಾವುದಾದ್ರೂ ಈ ಸೀರೆಗಳಲ್ಲಿ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂದರೆ ನಿಮ್ಮ ಅಕ್ಕಪಕ್ಕ ಇರೋ ಶಾಪ್ಗಳಲ್ಲೂ ತೊಗೋಬೋದು, ಇಲ್ಲ ಅಂತಂದರೆ ಇವರ ಒಂದು ಶಾಪ್ಗೆ ಬಂದು ಕೂಡ ತೊಗೋಬೋದು.